KMF ಅಲ್ಲಿ ಹಾಲಿನ ಬೆಲೆ ಜಾಸ್ತಿ ಆಗಿರೋದು, ಅದು ಡೈರೆಕ್ಟ್ಲಿ ಪ್ರಾಫಿಟ್ ಹೋಯ್ತಾ ಇರೋದು ರೈತರಿಗೆ. ನಮ್ಮ ಸರ್ಕಾರ ಯಾವಾಗಲೂ ರೈತರು ಪರವಾಗಿ ಇದೆ ಸರ್. ಈ BJPನಲ್ಲಿ ಕೆಲವರು ಹೇಳ್ತಾರೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಏರಿಕೆ ಆಗ್ತಾ ಇರೋದು ರಾಜ್ಯ ಸರ್ಕಾರದಿಂದ ಅಂತ. ಅದು ತಪ್ಪು ಮಾಹಿತಿ ಕೊಡ್ತಾ ಇರೋದು. ಕರ್ನಾಟಕ ರಾಜ್ಯ BJP ಸರ್ಕಾರದ ಅಧ್ಯಕ್ಷರಾಗಿರಲ್ಲ ವಿಜೇಂದ್ರ ಅವ್ರಿಗೆ ನಾಲೆಜ್ ಇಲ್ಲ ಅನ್ಕೊಂತೀನಿ ನಾನು. ಯಾಕಂದರೆ ಕಚ್ಚಾ ತೇಲ್ ಬೆಲೆ ಏರಿಕೆ ಆಗಿರೋದ್ ಕಾರಣದಿಂದ ಕೇಂದ್ರ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡೋರು ಅಂತ ಹೇಳೋರು ಅವರು ಸ್ಟೇಟ್ಮೆಂಟ್ ಕೊಟ್ಟವರು ಮೀಡಿಯಾದಲ್ಲಿ. ಕಚ್ಚಾ ತೇಲ್ ಬೆಲೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ 30% ದರ ಕಡಿಮೆ ಆಗಿದೆ ಸರ್. ಇವ್ರಿಗೆ ನಾಲೆಜ್ ಇಲ್ಲ, ಬರೀ ಬಾಯಿ ತೆಗೆದ್ರೆ ಹಿಂದೂ ಮುಸ್ಲಿಂ ಅಂತ ಹೇಳ್ತಾರೆ. ಜನರ ಮಧ್ಯೆ ಜನರಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅದ್ರ ಕೇಳೋಕ್ಕೆ ಅವ್ರಿಗೆ ಟೈಮ್ ಇಲ್ಲ ಸರ್. ಅವ್ರಿಗೆ ಟೈಮ್ ಇರೋದು ಮಾತ್ರ ಬೇರೆ ಬೇರೆ ವಿಚಾರ ತಿಳ್ಕೊಳ್ಳೋಕ್ಕೆ, ಹಿಂದೂ ಮುಸ್ಲಿಂ ವಿಚಾರ ತಿಳ್ಕೊಳ್ಳೋಕೆ ಇರುತ್ತೆ ಸರ್. ಈಗ ಏನು ನಾವು ಒಂದು ಬ್ಯಾಂಕ್ ಸೆಂಟ್ರಲ್ ಗೌರ್ಮೆಂಟಿಂದ ಫ್ಯೂಲ್ ಲೋನ್ ಸೆಂಟರ್ ಅಂತ ಬ್ಯಾಂಕ್ ಓಪನ್ ಮಾಡೋರೆ. ಈ ಬ್ಯಾಂಕ್ ಮೂಲಕ ಲೋನ್ ಕೊಡ್ತಾರೆ ಕೇಂದ್ರ ಸರ್ಕಾರ. RBI guidance ಏನೈತೆ ಅಂದರೆ, ಈ ಲೋನ್ ತಗೋಬೇಕಂದ್ರೆ ಕೊಲ್ಯಾಟ್ರಲ್ ಕಿಡ್ನಿ ಇಡಬೇಕಂತೆ. ಟ್ಯಾಕ್ಸನ್ನು ಜನರ ಹತ್ರ ಕಟ್ಸ್ಕೊಂಡು ಎಲ್ಲ ಶ್ರೀಮಂತರಿಗೆ ಉದ್ಧಾರ ಮಾಡ್ತವ್ರೆ. ಉದ್ಧಾರ ಮಾಡಿ ಈಗ ಜನರ ಕಿಡ್ನಿ ಮೇಲೆ ಕಣ್ಮೇಲೆ ಅವ್ರ ಕಣ್ಣು ಹಾಕೋರೆ ಸರ್ ಅವರು. ಈಗ ತಿಳ್ಕೊಳ್ಳಿ ಒಂದು ಮಾತು, ಈ ದೇಶವನ್ನು ಆಳ್ತಾ ಇರೋದು 4 ಜನ ಸರ್, 4 ಗುಜರಾತಿ ಜನ, 2 ಕೇಂದ್ರ, 2 ಪಾಲಿಟಿಷಿಯನ್ಸ್, ಇಬ್ಬರು ಬಂದ್ಬಿಟ್ಟು ಬಿಸ್ನೆಸ್ ಮ್ಯಾನ್ ಸರ್. ಆ ಪಾಲಿಟಿಷಿಯನ್ ಇಬ್ಬರು ಯಾರಂದ್ರೆ the great layer of India Narendra Modi ಮತ್ತು ತಡೀಪಾರ್ ಅಮಿತ್ ಶಾ. ಬಿಸ್ನೆಸ್ ಮ್ಯಾನ್ ಬಂದು ಅದಾನಿ ಮತ್ತು ಅಂಬಾನಿ. ಇವ್ರೇನು ಡೈರೆಕ್ಟ್ಲಿ ಸರ್ಕಾರದಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಇಂಡೈರೆಕ್ಟ್ಲಿ ಅವ್ರಿಗೆ ಲಾಭ ಪಡೆಯೋದು ಕೆಲಸ ಮಾಡ್ತಾವ್ರೆ ಸರ್. ಈ ಪಕ್ಷದ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಇದರಲ್ಲಿ, ಈ ಪಕ್ಷದಲ್ಲಿ ಇರೋದು ಎಲ್ಲ ಅಂದ್ರು ಅನ್ಭಕ್ತುಗಳು. ಈ ಪಕ್ಷದ ನಾಯಕರು ಕೂಡ ಅಂದ್ರೂನೇ ಸರಿನಾ. ಬ್ಲೈಂಡ್ ಲೀಡಿಂಗ್ಗೆ ಅನದರ್ ಬ್ಲೈಂಡ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಆ ಥರ ಇವರು ಮಾಡೋಕ್ಕೆ ಹೊರಟವ್ರೆ ಸರ್.
ಅಲ್ಲ, ಈಗ 4 ರೂಪಾಯಿ ಹಾಲಿನ ದರ ಹೆಚ್ಚಳ ಮಾಡಿರೋ ರೈತರಿಗೆ ತಲುಪ್ತಾ ಇಲ್ಲ, ಅದು ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೋತಾವ್ರೆ ಅನ್ನೋದು ಕೂಡ ಬಿಜೆಪಿ ಅವರ ಆರೋಪ.
ಸರ್ 2000 ರೂಪಾಯಿ ಮಹಿಳೆಯರಿಗೆ ಕೊಡ್ತಾ ಇದ್ದೀವಿ, ಬಸ್ ಫ್ರೀ ಆಗಿ ಮಾಡಿದ್ದೀವಿ, ಯುವಕರಿಗೆ ಯುವ ನಿಧಿ ಅಂತ ಮಾಡಿದ್ದೀವಿ ಸರ್. ಯಾರ್ಯಾರ ಹತ್ರ ಜಾಬ್ ಇಲ್ಲ ಅವ್ರಿಗೆ ಡೈರೆಕ್ಟಾಗಿ ಅವ್ರಿಗೇನೆ ತಲುಪ್ತೈತೆ. ಇವರು 15 ಲಕ್ಷ ರೂಪಾಯಿ ಪ್ರತಿಯೊಂದು ಅಕೌಂಟ್ಗೆ ಹಾಕ್ತೀನಿ ಅಂತ ಹೇಳಿದರು. ಎಷ್ಟು ವರ್ಷ ಆಯಿತು ಸರ್ ಇವ್ರು ಹೇಳಿ ಮಾತು? ಇನ್ನೂವರೆಗೂ ಯಾರಿಗೂ ತಲುಪಿಲ್ಲ ಸರ್. 2 ಕೋಟಿ ಯುವಕರಿಗೆ ಜಾಬ್ ಕೊಡ್ತೀನಿ ಅಂತ ಹೇಳಿದರು, 20 ಲಕ್ಷನೂ ಕೊಡೋಕೆ ಆಗಿಲ್ಲ. ಬರೀ ಬಾಯಿ ತೆಗೆದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಾರೆ, ಬರೀ ವಿಕಾಸ್ ಆಗ್ತಾರೆ ಅದು ಬಿಸ್ನೆಸ್ ಮ್ಯಾನ್ಗಳಿಗೆ ಸರ್.
ಅಲ್ಲ, ಬಿಜೆಪಿ ಆರೋಪ ಮಾಡ್ತಿರೋದು 4 ರೂಪಾಯಿ ನೀವೇನು ಹಾಲಿನ ದರ ಹೆಚ್ಚಳ ಮಾಡಿದೀರಾ, ಅದು ಗ್ಯಾರಂಟಿ ಯೋಜನೆಗಳಿಗೆ ಕಾಸಿಲ್ಲ, ಹಂಗಾಗಿ ಜನಗಳ ಮೇಲೆ ಹೊರೆ.
ಸರ್ KMF ಬಂದು cooperative society sir. Cooperative society ಎಲ್ಲ ಹಳ್ಳಿಗಳಲ್ಲೇ ಐತೆ. ಒಂದು ರೈತ ಹಾಲನ್ನು ತಗೊಂಡು ಬಂದು ಆ ಕೋಆಪರೇಟಿವ್ ಸೊಸೈಟಿಗೆ ಕೊಡ್ತಾನೆ ಸರ್. ಅಲ್ಲಿಂದ ಬಂದು ನಮಗೆ ಪ್ಯಾಕೆಟ್ ಮೂಲಕ ಹಾಲು ತಲುಪುತ್ತೆ ಸರ್. ಅದು ಅದ್ರದ್ದು ಲಾಭ ರೈತರಿಗೆ ಹೋಯ್ತಲ್ಲ ಅಂದರೆ ಯಾರಿಗೆ ಹೋಯ್ತಾರ ಸರ್? ಏನು ಅದಾನಿ ಅಂಬಾನಿಗೆ ಹೋಯ್ತಾ ಇದೆ ಸರ್? ರೈತರಿಗೆ ತಾನೇ ಹೋಯ್ತಾ ಇರೋದು. ಅವರು BJP ರಾಜ್ಯಾಧ್ಯಕ್ಷರ ಆಗಕ್ಕೆ ಅವರು ಲಾಯಕ್ಕಿಲ್ಲ ಸರ್ ನನ್ನ ಪ್ರಕಾರ.
ಸರ್, ಈಗ ಒಟ್ಟಾರೆ 50 ರೂಪಾಯಿ ಸಿಲಿಂಡರ್ ಬೆಲೆ ಹೆಚ್ಚಳ ಆಗೈತೆ. ಏನ್ ಮುಂದಿನ ನಡೆಗೆ ಬರೀ ಪ್ರೊಟೆಸ್ಟ್ ಅಲ್ಲಿ ಮಾತ್ರ ಇದು ಮಾಡಿಸ್ತಾ ಅಥವಾ ಕಡಿಮೆ ಮಾಡಕ್ಕೆ ಇದು ಮಾಡ್ತಾರೆ ಹೇಗೆ?
ನಾನು ಜನರಿಗೆ ಹತ್ರ ಮನವಿ ಏನು ಮಾಡ್ತೀನಿ ಅಂದರೆ, ಇಂಥ ಸರ್ಕಾರಕ್ಕೆ ನಂಬಕ್ಕೆ ಹೋಗಬೇಡಿ. ನಾವು ಏನು 3-4 ವರ್ಷದಲ್ಲಿ ಚುನಾವಣೆ ಐತೆ, ಆ ಚುನಾವಣೆಯಲ್ಲಿ ತಕ್ಕ ಉತ್ತರವನ್ನು ಕೊಟ್ಟು BJPಗೆ ಮನೆ ಕಳ್ಸೋದು ಕೆಲಸ ನಾವು ಮಾಡ್ತೀವಿ ಸರ್. ಆಮೇಲೆ ಇವರು ಒಂದು ಏನು ಮಾಡ್ಯಾರಂದರೆ, ಇವತ್ತು ಗ್ಯಾಸಿನ ಬೆಲೆ ಬಂದ್ಬಿಟ್ಟು 803 ರುಪೀಸ್, 50 ರೂಪಾಯಿ ಜಾಸ್ತಿ ಮಾಡೋರು, 853 ರುಪೀಸ್ ಆಗಿದೆ. ಆಮೇಲೆ 2016ರಲ್ಲಿ ನರೇಂದ್ರ ಮೋದಿ ಅವರು ಮೇ 2016ರಲ್ಲಿ ಉತ್ತರ ಪ್ರದೇಶದಲ್ಲಿ ಒಂದು ಸ್ಕೀಮ್ ಲಾಂಚ್ ಮಾಡಿದರು, ಪ್ರಧಾನ ಮಂತ್ರಿ ಉಜ್ವಲ್ ಯೋಜನಾ ಅಂತ. ಅದೇನಂದರೆ BPL card ಮಹಿಳೆಯರಿಗೆ 503 ರುಪೀಸ್ಗೆ ನಾವು ಸಬ್ಸಿಡಿ ಮೇಲೆ ಗ್ಯಾಸ್ ಸಿಲಿಂಡರ್ ಕೊಡ್ತೀವಿ ಅಂತ. ಅದು 503 ರುಪೀಸ್ಗೆ ಕೊಡ್ತಾಯಿದ್ರು. ಈಗ ಬೆಲೆ 553 ಆಗಿದೆ. 2014ರಲ್ಲಿ ನಮ್ಮ ಕಾಂಗ್ರೆಸ್ UPA ಸರ್ಕಾರ ಇರುವಾಗ ದಿಲ್ಲಿನಲ್ಲಿ ಗ್ಯಾಸಿನ ಬೆಲೆ ಇದ್ದಿದ್ದು 410 ರುಪೀಸ್ 50 ಪೈಸಾ ಇದ್ದಿತ್ತು ಸರ್.